ಬೈಲಹೊಂಗಲ ನಗರದಲ್ಲಿ ಸುಮಾರು ಏಳು ವರ್ಷಗಳಿಂದ ಪ್ರಾರಂಭಗೊಂಡಿರುವ ಇಮ್ಲಿ ಚಕ್ಕು ಆಯುರ್ವೇದಿಕ್ ಚಿಗಳಿ ಬಾಯಲ್ಲಿ ರುಚಿ, ಆರೋಗ್ಯ ಶುಚಿ ಎಂಬ ದೃಷ್ಟಿಯಿಂದ ತಯಾರಿಸಿದ ಚಿಗಳಿ ಆಶಾಗೃಹ ಉದ್ಯೋಗದಿಂದ ಶ್ರೀಮತಿ ಆಶಾ ಗಿರೀಶ್ ಹಲಸಿಗಿ ಇವರು ಮಾಲೀಕತ್ವದ ಅಸಲಿ ಚಿಗಳಿ. ಉತ್ತರ ಕರ್ನಾಟಕದ ಸಾಂಪ್ರದಾಯಿಕ ಹುಣಸಿ ಹಣ್ಣಿನಿಂದ ತಯಾರಾದ ಈ ಚಿಗಳಿ. ಈ ಚಿಗಳಿಗಳನ್ನು ಸೇವಿಸುವುದರಿಂದ ಆಗುವಂತಹ ಲಾಭಗಳು: ಮೂತ್ರಕೋಶದ ನಿವಾರಣೆ, ಪಚನ ಕ್ರಿಯೆಯನ್ನು ಹಾಗೂ ಹಸಿವನ್ನು ವೃದ್ಧಿಸುವುದು, ಮಲಬದ್ಧತೆಯಲ್ಲಿ ಪರಿಣಾಮಕಾರಿ ಕೆಲಸ ಮಾಡುವುದು, ಉತ್ತಮ ಆಂಟಿ ಆಕ್ಸಿಡೆಂಟ್ ಹಾಗೂ ಮೊಡವೆ ನಿಯಂತ್ರಿಸುವಲ್ಲಿ, ತ್ವಚೆಯ ಕಾಂತಿ ವೃದ್ಧಿಯಲ್ಲಿ, ರಕ್ತ ಶುದ್ಧಿಯಾಗುವುದು, ಲಿವರ್ ರಕ್ಷಣೆ, ಹೊಟ್ಟೆ ನೋವು ಬಾರದಂತೆ ಹಾಗೂ ಸಂಧಿವಾತ, ಕೀಲು ನೋವು, ಕೆಮ್ಮು, ನೆಗಡಿ ಮುಂತಾದ ಕಫವಾತ ಜನ್ಯ ವಿಕಾರಗಳಲ್ಲಿ ಪರಿಣಾಮಕಾರಿಯಾಗಿದೆ. ಗ್ರಾಮೀಣ ಮಹಿಳೆಯರಿಂದ ವಿಶೇಷವಾಗಿ ತಯಾರಿಸಿದ ಚಿಗಳಿಯನ್ನು ಇಷ್ಟಪಟ್ಟು ಖರೀದಿಸಿ, ವಿಶಿಷ್ಟವಾಗಿ ಪ್ರೋತ್ಸಾಹಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಟಗಾರ್ ಚಾಳ, ಬೈಲಹೊಂಗಲ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double seven six zero double five zero seven zero ಟುಗೆ ಸಂಪರ್ಕಿಸಿ.
ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿ ಗ್ರಾಮದಲ್ಲಿ ಶುಕ್ರವಾರ ದಿನಾಂಕ ಮೂವತ್ತೊಂದರಂದು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ನವಚಂಡಿಕಾಯಾಗ, ಗ್ರಾಮದೇವಿಯರ ಮೂರ್ತಿ ಮರುಪ್ರತಿಷ್ಠಾಪನಾ ಮತ್ತು ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮವು ಜರುಗಿತು. ಬೆಳಗ್ಗೆ ಗ್ರಾಮದೇವಿಯರ ಮೂರ್ತಿಗಳಿಗೆ ಶ್ರೀಗಳು ಪ್ರಾಣ ಪ್ರತಿಷ್ಠಾಪನೆ ಮಾಡಿದರು. ಗೋಪೂಜೆ ಹಾಗೂ ನವಚಂಡಿಕಾ ಯಾಗದಲ್ಲಿ ಗ್ರಾಮದ ಐವತ್ತೆರಡು ದಂಪತಿಗಳು ಭಾಗಿಯಾಗಿದ್ದರು. ಮಾಂತಯ್ಯ ಶಾಸ್ತ್ರಿ ಹಿರೇಮಠ ಪೂಜಾ ಕೈಂಕರ್ಯ ನೆರವೇರಿಸಿದರು. ಅರ್ಚಕರಾದ ರಾಚಯ್ಯ ರೊಟೆನವರ್ ಮಠ, ಶಂಕರಯ್ಯ ಕೆಂಜರಿಮಠ, ಶಂಕರಯ್ಯ ಹೊಸಮಠ, ಬಿಜಿ ದೇಗಾವಿ, ಜಿಲ್ಲಾ ಪಂಚಾಯತ್ ಸದಸ್ಯರಾದ ಈರಣ್ಣ ಕರಿಕಟ್ಟಿ, ಅರ್ಜುನ್ ಕೆಂಪಣ್ಣವರ್, ಎಸ್ ಎಂ ಕರಿಕಟ್ಟಿ, ಶಿವಮೂರ್ತಿ ಕಾರಿಮನಿ, ಮಹಾಂತೇಶ್ ಉಪ್ಪಿನ್, ಬಿಜಿ ಬೆಳಗಾರ್, ಸುಭಾಷ್ ಗೋದಳ್ಳಿ, ವಿಠಲ್ ಪಿಸೆ, ಶಂಕರ್ ಗುಡ್ಡದಮಠ, ಈರಣ್ಣ ಬಡಿಗೇರ್, ಪಿಂಟು ಗುಡ್ಡದಮಠ ಇತರರಿದ್ದರು. ಹಾಗೂ ಶಿವಪ್ಪ ಹುಂಬಿ ವಂದಿಸಿದರು. ಹಾಗೂ ತದನಂತರ ಗ್ರಾಮ ದೇವಿಯರ ಉಡಿತುಂಬ ಕಾರ್ಯಕ್ರಮ ನೆರವೇರಿತು. ಹಾಗೂ ಈ ಸಂದರ್ಭದಲ್ಲಿ ಗ್ರಾಮದ ಯುವಕರು, ಮಹಿಳೆಯರು, ಸಂಘ ಸಂಸ್ಥೆಯವರು ಭಾಗಿಯಾಗಿದ್ದರು.
ಎಲ್ಲರೂ ಕ್ಯಾಮೆರಾ ಬರ್ರಿ. ಶ್ರೀ ಗ್ರಾಮ ದೇವತೆಯರ ಮೂರ್ತಿ ಮರುಸ್ಥಾಪನೆ ಹಾಗೂ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದ ನಿಮಿತ್ತವಾಗಿ ಮೃತ್ಯುಂಜಯ ಯಾ- ಹಾಗೂ ಧನ್ವಂತರಿ ಅಘೋರ ಯಾಗವನ್ನ ಹಮ್ಮಿಕೊಳ್ಳಲಾಗಿದೆ. ಕಾರಣ, ಗ್ರಾಮದಲ್ಲಿ ಆಗತಕ್ಕಂತಹ ದುಷ್ಟ ಕಾಯಿಲೆಗಳು ಹಾಗೂ ಸರ್ವ ರೋಗಗಳಿಂದ ಬಳಲುತ್ತಿದ್ದರೆ, ಅನಾರೋಗ್ಯದಿಂದ ಬಳಲುತ್ತಾ ಇದ್ದರೆ ಹಾಗೂ ಆರ್ಥಿಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ, ಶಾರೀರಿಕವಾಗಿ ಕಷ್ಟಗಳನ್ನ ಪಡುವಂತಹ ಸಂದರ್ಭವಿದ್ದರೆ, ಆ ಒಂದು ಸಂದರ್ಭದಲ್ಲಿ ನಾವು ಏನ್ ಮಾಡ್ತಂತಂದ್ರೆ ಸರ್ವ ದುಃಖ, ಸರ್ವ ದೋಷ ನಿವಾರಣೆಗೋಸ್ಕರವಾಗಿ ಹಾಗೂ ಊರಿಗೆ ಊರಿನ ಅಭಿವೃದ್ಧಿಗಾಗಿ, ಊರಿನ ಜನರ ಆರೋಗ್ಯ ವೃದ್ಧಿಗಾಗಿ, ನಾಡ ವೃದ್ಧಿಗಾಗಿ, ಲೋಕ ಕಲ್ಯಾಣ ಏನ್ ಮಾಡ್ತಂತಂದ್ರೆ ಇಂತಹ ಯಜ್ಞ ಯಾಗಗಳನ್ನು ಮಾಡ್ತಾವ. ಆ ಯಜ್ಞ ಯಾಗ ಯಾವುದಂತಂದ್ರ ಬಹಳ ವಿಶೇಷವಾಗಿ ಇವತ್ತಿನ ದಿವಸ ನವಚಂಡಿಕಾ ಯಾಗವನ್ನ ಬೆಳವಡಿ ಮಹಾನಗರದಲ್ಲಿ ಹಮ್ಮಿಕೊಂಡಿರುತ್ತೇವೆ.
ಸರಿ ಸರಿ.
ಈ ನವದುರ್ಗಾ ಯಾಗ ಮಾಡುವುದರಿಂದ ಅತಿ ಶೀಘ್ರದಲ್ಲಿ ಪುನಃಪ್ರಾಪ್ತಿಯಾಗತಕ್ಕಂತಹ ಯಜ್ಞ. ಯಾಕಂತಂದ್ರ ನಾವು ನೇರವಾಗಿ ದೇವತೆಗಳಿಗೆ ಹವಿಜಗಳನ್ನ ಹಾಕುವುದರ ಮುಖಾಂತರವಾಗಿ, ಆ ಧಾನ್ಯಗಳನ್ನ ಹಾಕುವುದರ ಮುಖಾಂತರವಾಗಿ ಸಾಕ್ಷಾತ್ ದೇವ ದೇವತೆಯ ಕೃಪಾ ಆಶೀರ್ವಾದಕ್ಕೆ ನಾವೆಲ್ಲ ಪಾತ್ರರಾಗ್ತೇವೆ. ಅಂದ ಇಂದು ಬಂದಿದ್ದಲ್ಲ, ಆದಿ ಅನಾದಿ ಕಾಲದಿಂದಲೂ ಬಂದಂತಹ ಯಜ್ಞ ಯಾಗಗಳು ಇ- ಇದ್ದಾವೆ. ಅಂತ ಯಜ್ಞ ಯಾಗಗಳು ಕ್ರಿಸ್ತ ಪೂರ್ವದಲ್ಲಿಯೇ ಇರತಕ್ಕಂತಹ ಈ ಯಜ್ಞ ಯಾಗಗಳು ಇವತ್ತಿಗೂ ಕೂಡ ಮನೆ ಮಾತಾಗಿದೆ. ಕಾರಣ ಕೃಪಾ ಆಶೀರ್ವಾದಕ್ಕೆ ತಾವೆಲ್ಲರೂ ಕೂಡ ಪಾತ್ರ ಆಗ್ಬೇಕು. ಅಜ್ಜನವರ ಕೃಪಾ ಆಶೀರ್ವಾದ ನಮ್ಗೆ ಸಿಗ್ಬೇಕಂದ್ರ ಬಹಳ ಪುಣ್ಯ ಮಾಡಿರ್ಬೇಕು. ಯಾಕಂತಂದ್ರ ಒಂದು ಅನುಷ್ಠಾನ ಶಕ್ತಿ ಮತ್ತು ಅವರ ಒಂದು ತಪಶಕ್ತಿ ಶಕ್ತಿ ಅಂತದ ಅಂತ ಒಂದು ಪೂಜ್ಯರ ದರ್ಶನ ಮತ್ತು ಆ ಕನ್ನಡ ಕನ್ನಡ.
ಜಯ ಮಂಗಲಂ ಜಯ ಪಾರ್ವತಿ ಜ್ವಾಲಾಯ ವಿದ್ಮಹೇ ವಾಯವೇ ಇದಂ ನಮಃ. ಓಂ ಸ್ವಃ ಸ್ವಾಹಾ.
ಸೂರ್ಯಾಯ ಇದಂ ನಮಃ.
ಓಂ ಭೂರ್ಭುವಃ ಸ್ವಃ ಸ್ವಾಹ.
ಇದಂ ನಮಃ.
ಓಂ ಭುವಃ ಸ್ವಾಹ.
ಸೂರ್ಯಾಯ ಇದಂ ನಮಃ.
ಹರಃ ಓಂ ಯಜ್ಞೇನ ಯಜ್ಞಮೈದಂ ಪ್ರಮಂ ಜ್ಯೇಷ್ಠರಾಜಪತಯೇ ಸ್ವಾಹ.
ಓಂ ಮಹಾಗಣಪತಯೇ ಸ್ವಾಹ.
ಜ್ಯೇಷ್ಠರಾಜಂ ಬ್ರಹ್ಮಣಂ ಬ್ರಹ್ಮಣಸ್ಪತಃ ಆನಶೃಣೇ ಸ್ವಾಹ.
ಓಂ ಮಹಾಗಣಪತಯೇ ಸ್ವಾಹ.
ಓಂ ನಾಮ ಸರ್ವಸ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಂ ಬ್ರಹ್ಮಣಸ್ಪತಃ ಆನಶೃಣ್ವ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಸ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಂ ಬ್ರಹ್ಮಣಸ್ಪತಃ ಆನಶೃಣ್ವನ್ನೋತಿಭಿಃ ಸ್ವಾಹ.
ಓಂ ಮಹಾಗಣಪತಯೇ ನಮಃ.
ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಮ್ಯವ ಸಮಾಯ ಸ್ವಾಹ.
ಓಂ ಮಹಾಗಣಪತಯೇ ಸ್ವಾಹ.
ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಮ್ಯವ ಸಮಾನಾಯ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಸ್ವಾಹ.
ಓಂ ಮಹಾಗಣಪತಯೇ ಸ್ವಾಹ. ಓಂ ಮಹಾಗಣಪತಯಾಯ ನಮಃ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ನಮೋ ನಮಃ ಸ್ವಾಹ.
ಓಂ ಮಹಾಗಣಪತಯೇ ಸ್ವಾಹ. ಓಂ ಮಹಾಗಣಪತಯಾಯ ನಮಃ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ
ಮಹಾಗಣಪತಯಾಯ ನಮಃ.
ಓಂ ಏಕದಂತಾಯ ವಿದ್ಮಹೇ ತನ್ನೋ ದಂತಿ ಪ್ರಚೋದಯಾತ್ ನಮೋ ನಮಃ ಸ್ವಾಹ.
ಓಂ ಮಹಾಗಣಪತಯೇ ಸ್ವಾಹ. ಓಂ ಮಹಾಗಣಪತಯಾಯ ನಮಃ.
ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜಮ್ಯ ವಸಮಾನೇ ನಮೋ ನಮಃ ಸ್ವಾಹ.
ಓಂ ಮಹಾಗಣಪತಯೇ ನಮಃ.
ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜಮ್ಯ ವಸಮಾನೇ ನಮೋ ನಮಃ.
ಓಂ ಮಹಾಲಕ್ಷ್ಮ್ಯಾಯ
ವಿಭವಾಯ ಪರಾತ್ಮನೆ ಜಿಯಾ ಶ್ರೀ ರೇಣುಕಾಚಾರ್ಯ. ಶಾಸ್ತ್ರಬದ್ಧವಾಗಿ ವಿಧಿಗನುಸಾರವಾಗಿ ಈ ಎಲ್ಲ ವಿಧಿವಿಧಾನಗಳನ್ನು ನೆರವೇರಿಸಿಕೊಡ್ತಕ್ಕಂಥ ಮಾಂತೇಶ್ ಶಾಸ್ತ್ರಿಗಳನ್ನು ಮೊದಲು ಮಾಡಿಕೊಂಡು ಅವರ ಎಲ್ಲ ಸಮಸ್ತ ಮಹಾಜನರೇ, ಧರ್ಮಾಭಿಮಾನಿಗಳೇ ಮತ್ತು ತಾಯಂದಿರೇ, ಸ್ವಲ್ಪ ಎಲ್ಲರೂ ಸಮಾಧಾನದಿಂದ ಒಂದು ಐದು ನಿಮಿಷ ಕೂತ್ರೆ ಸಾಕು. ಮೂರ್ತಿಗಳನ್ನು ಮಾಡಿಸ್ತಾ ಇದ್ದಾರೆ. ಕಟ್ಟಿಗೆ ಇರ್ಬೋದು, ಕಲ್ಲೇ ಇರ್ಬೋದು. ಈ ಕಲ್ಲು ಕಟ್ಟಿಗೆಗಳಿಂದ ಮೂರ್ತಿಗಳನ್ನು ಯಾಕೆ ಮಾಡಿಸ್ತಾ ಇದ್ದಾರೆ ಅಂತಂದ್ರೆ, ಈ ಜಗತ್ತಿನಲ್ಲಿ ಅನೇಕ ಪ್ರಾಣಿಗಳನ್ನು ನಾವು ನೋಡ್ತಾ ಇದ್ದೇವೆ. ಆ ಎಲ್ಲ ಪ್ರಾಣಿಗಳಲ್ಲಿ ಇಲ್ಲದೆ ಇರತಕ್ಕಂಥ ನಾಲ್ಕು ಗುಣಗಳನ್ನು ಕಲ್ಲು ಮತ್ತು ಕಟ್ಟಿಗೆಯಲ್ಲಿ ನಾವು ನೋಡ್ತಾ ಇದ್ದೇವೆ. ಹಾಗಾದ್ರೆ ನಾಲ್ಕು ಗುಣಗಳು ಯಾವುವು ಅಂತಂದ್ರೆ, ಸಂಸ್ಕೃತದಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ನ ದ್ವಿಷಂತಿ ನ ಯಾಚಂತೆ ಪರನಿಂದಾಂನ ನ ಕುರ್ವತೆ ಅನಾಹುತ ನ ಛಾಯಾಂತಿ ತೇನಾಸ್ಮಾನೋಪಿ ದೇವತಾ. ಈ
ಇವರು ನಮ್ಮೂರಿನ ಯಾವುದೇ ಧಾರ್ಮಿಕ ಕೆಲಸಗಳಲ್ಲಿ ಸೇವೆಗೆ ತಮ್ಮ ಜೀವನವನ್ನ ಮುಡುಪಾಗಿಟ್ಟಿರ್ತಕ್ಕಂಥವರು. ಸುಮಾರು ಎಂಬತ್ತು ಸಾವಿರ ರೂಪಾಯಿಗಳ ಖರ್ಚನ್ನು ಮಾಡಿ ದೇವಸ್ಥಾನಕ್ಕೆ ಬಣ್ಣದ ಸೇವೆಯನ್ನು ಮಾಡಿರ್ತಕ್ಕಂಥ ಮಾನ್ಯರಾದ ಸನ್ಮಾನ್ಯ ಶ್ರೀ ಸುನೀಲ್ ವೆಂಕಟೇಶ್ ಅವರಿಗೆ ಇದೀಗ ಪೂಜ್ಯರಿಂದ ವೇದಿಕೆ ಮೇಲೆ ಆಶೀರ್ವಾದ ಎಲ್ಲ ಗಣ್ಯಮಾನ್ಯರಿಂದ ಸನ್ಮಾನ. ಆ ದೇವಿ ಅವರಿಗೆ ಆಯುಷ್ಯ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಇನ್ನೂ ಒಂದು ಹೆಚ್ಚಿನ ಸೇವೆಯನ್ನು ಮಾಡುವಂತಹ ಆ ಒಂದು ಸೇವೆಯ ಶಕ್ತಿ, ಒಂದು ಹೆಚ್ಚಿನ ಸೇವೆಯನ್ನು ಮಾಡುವಂತಹ ಶಕ್ತಿಯನ್ನ ದೇವಿಯರು ಕೊಡ್ಲಿ, ಆ ಭಗವಂತ ಕೊಡ್ಲಿ, ಅವರಿಗೆ ಆಯುಷ್ಯ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ನಾನು ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ.
ಗ್ರಾಮ ದೇವತೆಯರ ಜಾತ್ರಾ ಮಹೋತ್ಸವವನ್ನು ನೀವೆಲ್ಲ ಭಕ್ತಿ, ಶ್ರದ್ಧೆ, ಸಡಗರ, ಸಂಭ್ರಮದಿಂದ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದೀರಿ. ಏಳು ವರ್ಷಗಳ ಹಿಂದೆ ಇದೇ ಗ್ರಾಮದಲ್ಲಿ ನೂತನವಾಗಿ ಮಂದಿರವನ್ನು ನಿರ್ಮಾಣ ಮಾಡಿ ಗ್ರಾಮ ದೇವತೆಯರ ಜಾತ್ರಾ ಮಹೋತ್ಸವವನ್ನ ಒಂಬತ್ತು ದಿವಸಗಳ ಪರ್ಯಂತರವಾಗಿ ಬಹಳ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ನೀವೆಲ್ಲ, ನಾವು ನೀವೆಲ್ಲರೂ ಕೂಡ ಮಾಡಿರುವಂತಹದ್ದು ನಮಗೆ ನಮಗೆ ತಿಳಿದಿರುವಂತಹ ವಿಚಾರ. ಈಗ ಎರಡು ವರ್ಷಗಳ ಹಿಂದೆ ಈ ಕಾರ್ಯಕ್ರಮ ಆಗುವಂತಹ ಒಂದು ಸಂದರ್ಭ ಇತ್ತು. ಕಾರಣಾಂತರಗಳಿಂದ ಅದು ಏಳು ವರ್ಷಗಳ ನಂತರ ಈ ಒಂದು ಜಾತ್ರಾ ಮಹೋತ್ಸವವನ್ನು ಮಾಡುವಂತಹ ವಿಚಾರವನ್ನ ಗ್ರಾಮದ ಸಮಸ್ತ ದೈವದವರು ಕೂಡಿಕೊಂಡು ಇದನ್ನು ವಿಶೇಷವಾಗಿ ಮಾಡಬೇಕು ಅಂತ ತಿಳ್ಕೊಂಡು ಎಲ್ಲರೂ ಕೂಡ ಭಕ್ತಿಯಿಂದ ಶ್ರದ್ಧೆಯಿಂದ ಈ ಒಂದು ಜಾತ್ರೆಯನ್ನ ವಿಶೇಷವಾಗಿ ಮಾಡಬೇಕು ಅಂತ ತಿಳ್ಕೊಂಡು ಆಸ್ಥೆ ವಹಿಸಿ ಎಲ್ಲರೂ ಕೂಡ್ಕೊಂಡು ಬಹಳ ವಿಜೃಂಭಣೆಯಿಂದ ನಡೆಸಿರುವಂತಹದ್ದನ್ನು ನೋಡಿ ಬಹಳಷ್ಟು ಸಂತೋಷ ಆಗ್ತಾ ಇದೆ ಅನ್ನುವಂತಹದ್ದು.
ಗ್ರಾಮ ದೇವಿ ನಾಲ್ಕು.
ಬೈಲಹೊಂಗಲ ನಗರದ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಅತ್ಯಂತ ಪ್ರವರ್ಧಮಾನಕ್ಕೆ ಬರುತ್ತಿರುವ ಬೆಳವಡಿ ಗ್ರಾಮದಲ್ಲಿ ದೊಡವಾಡ್ ರೋಡ್ಗೆ ಹೊಂದಿಕೊಂಡಿರುವ ಐದು ಪಾಯಿಂಟ್ ಐದು ಎಕರೆಗಳಲ್ಲಿ ಸುತ್ತಮುತ್ತಲು ಹಚ್ಚು ಹಸಿರಿನ ಪ್ರದೇಶದಲ್ಲಿ ಹರಡಿರುವ ಜಗದೀಶ್ ಲೇಔಟ್ನಲ್ಲಿ ಮಾರಾಟಕ್ಕೆ ಭವ್ಯವಾದ ಪ್ರೀಮಿಯಂ ಪ್ಲಾಟ್ಗಳು ಲಭ್ಯವಿವೆ. ಇದು ಹೂಡಿಕೆಯ ಅಜೇಯ ಸ್ಥಳವಾಗಿದೆ. ಸಂಪನ್ಮೂಲಗಳ ಸಮೃದ್ಧಿ, ಒಳಹರಿವು ಮತ್ತು ಅತ್ಯುತ್ತಮವಾದ ಮೌಲ್ಯ ಹೂಡಿಕೆಗೆ ಒಂದು ಸಂಪೂರ್ಣ ಅವಕಾಶವಿದೆ. ವೈಜ್ಞಾನಿಕವಾಗಿ ಒನ್ ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಪ್ರಕಾರ ವಿನ್ಯಾಸಗೊಳಿಸಲಾದ ಐಷಾರಾಮಿ ಮನೆಗಳನ್ನು ಕೇವಲ ಮೂವತ್ತೇಳು ಲಕ್ಷ ಐವತ್ತು ಸಾವಿರ ರೂಪಾಯಿಗಳಿಗೆ ಕೈಗೆಟುಕುವ ಬೆಲೆಗಳಲ್ಲಿ ಕಟ್ಟಿಕೊಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine three eight zero double one five three six nine, six three double six two eight zero one zero nine, double nine eight zero one zero seven nine two one ಹಾಗೂ double eight seven six double two five ಸಿಕ್ಸ್ಗೆ ಇಂದೇ ಕರೆ ಮಾಡಿ.